deepika das ತಾಯಿಗೆ ಬೆದರಿಕೆ. ಕಿರುತೆರೆ ನಟಿ ನಾಗಿನಿ ಖ್ಯಾತಿಯ deepika das ಅವರು ಸೀರಿಯಲ್ ಮೂಲಕ ಎಲ್ಲರಿಗೂ ಪರಿಚಿತರು. ಕನ್ನಡ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಕೂಡ ಹೌದು. ಸದ್ಯ ಇವರು ಮದುವೆಯಾಗಿ ಪತಿಯ ಜೊತೆ ಕಾಲ ಕಳೆಯುತ್ತಿದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿರುವ ಇವರ ತಾಯಿಗೆ ಕಿಡಿಗೇಡಿಯೊಬ್ಬ ಬೆದರಿಕೆ ಹಾಕಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಹೌದು, ಕಿರುತೆರೆ ನಟಿ deepika das ಅವರ ತಾಯಿ ಪದ್ಮಲತಾಗೆ ಕಿಡಿಗೇಡಿಗಳು ಬೆದರಿಕೆ ಹಾಕಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಬೆಂಗಳೂರು ಹೊರವಲಯದ ಮಾದನಾಯಕನಹಳ್ಳಿಯಲ್ಲಿ ಇರುವ deepika das ನಿವಾಸಕ್ಕೆ ಕಿಡಿಗೇಡಿಗಳು ಮಧ್ಯರಾತ್ರಿ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಜೊತೆಗೆ ಬೆದರಿಕೆ ಕೂಡ ಹಾಕಿದ್ದಾರೆ. ಸದ್ಯ ಈ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇತ್ತ ಪೊಲೀಸರು ಕಿಡಿಗೇಡಿಗಳಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಪ್ರಕರಣದ ಸಂಬಂಧ ಬೆಂಗಳೂರು ಗ್ರಾಮಾಂತರ ಎಸ್ ಬಾಬು ಅವರು ಹೇಳಿಕೆ ನೀಡಿದ್ದಾರೆ.
ಇತ್ತೀಚೆಗೆ ಒಂದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಆಗಿರೋಂಥ ಒಂದು case three nought eight sub clause two ಅಂದರೆ ಎಕ್ಸ್ಟಾರ್ಷನ್ ಕೇಸ್ ಇದು ರಿಜಿಸ್ಟರ್ ಆಗಿದೆ. ಈ ಕೇಸಲ್ಲಿ ಏನು ಅಂದರೆ ಸಾರಾಂಶ ಏನು ಅಂತಂದರೆ, ಇಲ್ಲಿ ಒಬ್ಬರು ಬಿಗ್ ಬಾಸ್ ಪಾರ್ಟಿಸಿಪೆಂಟ್ ಒಬ್ಬ ಲೇಡಿ ಇದ್ದಾರೆ. ಅವರ ಮದರ್ ಕಂಪ್ಲೇಂಟ್ ಕೊಟ್ಟಿರೋದು, ಯಾರೊಬ್ಬ ವ್ಯಕ್ತಿ ರಾತ್ರಿ ಆ, ಮಧ್ಯರಾತ್ರಿ ಒಂದು ಗಂಟೆ ಹಿಂಗೆ ಫೋನ್ ಮಾಡಿಬಿಟ್ಟು ಅವರು ಯಾರ ಜೊತೆಗೆ ಈ ಬಿಗ್ ಬಾಸ್ ಪಾರ್ಟಿಸಿಪೆಂಟ್ ಮದುವೆ ಆಗಿದ್ದಿದೆ, ಆ ಮದುವೆ ಆದವ್ರ ಬಗ್ಗೆ ಏನೋ ಪರ್ಸ್ನಲ್ ಆಗಿ ಕೆಲವೊಂದು ವಿಚಾರಗಳನ್ನು ಅವ್ರಿಗೆ ಹೇಳಿಬಿಟ್ಟು ಹೆದರಿಸಿ, ಇವರಿಬ್ಬರದ್ದು ಏನೇನಿದೆ ಅದು ಹ್ಯಾ ಅವನು ಏನು ಮಾಡ್ತಾನೆ ಏನು ಮಾಡಿಲ್ಲ, ಅವರ ಮಧ್ಯದ ಏನಾದರೂ ಡಿಫ್ರೆನ್ಸಸ್ ಇರ್ಬೋದು, ಆ ಬೇಸಿಸ್ ಮೇಲೆ ಅವ್ರಿಗೆ ಒಂದಿಷ್ಟು ಕಾಲ್ಸ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾನೆ. ಆ ಬೇಸಿಸ್ ಮೇಲೆ ಒಂದು three nought eight sub clause two case ಕೊಟ್ಟಿದ್ದಾರೆ. ಆ ಪ್ರಕಾರ ಕೇಸ್ ರಿಜಿಸ್ಟರ್ ಆಗಿದ್ದಿದೆ, ತನಿಖೆ ಜಾರಿಯಲ್ಲಿದೆ. ಓಕೆ.